ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ ಮಾಡುವರು. ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯವ ಮಾಡುವರು, ಉಳ್ಳವರು ಶಿವಾಲಯವ.
ಬಸವಣ್ಣವರಿಗೆ, ಜಗನ್ಮಾತೆ ಅಕ್ಕಮಹಾದೇವಿಗೆ, ಜಗನ್ಮಾತೆ ಅಕ್ಕಮಹಾದೇವಿಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಮಾನವತಾರಿ ಧರ್ಮಗುರು ಬಸವಣ್ಣವರನ್ನು ತನ್ನ ಹೃದಯ ಮಂದಿರದಲ್ಲಿ ಸಲಹಿಕೊಂಡು ಕಲ್ಯಾಣ ನಾಡಿನ ಪಾವನ ಭೂಮಿಯಾದ ಹುಲಸೂರು ಪಟ್ಟಣದಲ್ಲಿ ಇವತ್ತು ಜಗದ್ಗುರು ಬಸವಕುಮಾರ ಶಿವಯೋಗಿಗಳವರ 50ನೇ ವರ್ಷದ ಸುವರ್ಣ ಮಹೋತ್ಸವ. ಈ ಸಮಾರಂಭದ ಕುರಿತಾಗಿ ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರ ಮಾಡುವುದಕ್ಕೋಸ್ಕರವಾಗಿ ಬಸವ ಕೇಂದ್ರದ ಪ್ರಮುಖ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಮತ್ತು ಪ್ರಪ್ರಥಮವಾಗಿ ಇವತ್ತು ಹುಲಸೂರಿನಿಂದ ಪ್ರಾರಂಭ ಆಗ್ತಕ್ಕಂಥ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಪೂಜ್ಯ ಸದ್ಗುರು ಮಾತೆ ಲಾವಣ್ಯಾದೇವಿ ಬಸವಧರ್ಮ ಪೀಠ ಬಸವ ಕಲ್ಯಾಣ ಪೂಜ್ಯ ತಾಯಿಯವರಿಗೂ ಕೂಡ ಅನಂತ ಶರಣು ಹೇಳಿ, ಈ ಸಮಾರಂಭದಲ್ಲಿ ಈಗಾಗಲೇ ಎಲ್ಲರೂ ಮಾತನಾಡಿದ್ದಾರೆ. ಅವರಿಗೂ ಮತ್ತು ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಿಜವಾಗಿ.
ಸರಿಯಾಗಿ ಒಂದು 10 ದಿನ ಸ್ಟಾಪ್ ಮಾಡಿದೆವು. ಹೆಂಗ 2 ತಾರೀಕಿಗೆ ಅಪ್ಪರ ಹುಟ್ಟಹಬ್ಬ ಆಯ್ತು ತಿಳ್ಕೊರಿ, 5ನೇ ತಾರೀಕಿಗೆ ಹಿಡ್ದೇನದ ಶರಣ ಉಪನ್ಯಾಸ ಕಾರ್ಯಕ್ರಮ ಚಾಲು ಮಾಡಿದೆವು. ಆ ಶರಣ ಉಪನ್ಯಾಸ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೆ ಚಾಲು ಮಾಡಿದೆವು. ಪ್ರತಿಯೊಂದು ಸ್ಕೂಲ್ದಾಗ ಹೋಗಿ ಶರಣರ ಬಗ್ಗೆ ಹೇಳಿ ಈ ಕಾರ್ಯಕ್ರಮ ಮಾಡಿದೆವು. ಮತ್ತು ಇದು ಕಾರ್ಯಕ್ರಮ ಅತ್ಯಂತ ಸೂಕ್ತ ಮುಕ್ತಾಯ ಸಮಾರಂಭ ಹೆಂಗ್ ಮಾಡ್ತಾ ಇದ್ದೇವೆ ಅಂದ್ರು, ಈ ನಮ್ಮ ಅಪ್ಪರ್ದೇನದ ಕಾರ್ಯಕ್ರಮ 29, 30, 31 ಡಿಸೆಂಬರ್ ಕದ. ನಾವು 27 ತಾರೀಕಿಗೆ, 28 ತಾರೀಕಿಗೆ ನಾವು ಏನ್ ಮಾಡ್ತಾ ಇದ್ದೇವೆ, ಅಲ್ಲಂಪ್ರಭು ಚೌಕ್ ಹಿಡ್ಕೊಂಡು ಬಸವೇಶ್ವರ ಚೌಕ್ ತನಕ ಒಂದು ಅತ್ಯಂತ ಶಿಸ್ತವಾಗಿ ಒಂದು ಬೈಕ್ ರ್ಯಾಲಿ ಮಾಡಿ ಈ ಕಾರ್ಯಕ್ರಮ ಏನದ ನಮ್ಮ ಯಾತ್ರೆ ಅದು ಮುಕ್ತಾಯ ಸಮಾರಂಭ ಮಾಡ್ತಾ ಇದ್ದೇವೆ. ಅದು ಕೂಡ ನೀವೇನಾದ ಎಲ್ಲ ಸಾಕ್ಷಿ ಐತ್ರಿ ಅಂತ ನಾನು ಹೇಳ್ತಾ ನಾನು ಒಂದೇ ಮಾತು ಹೇಳ್ತೀನಿ ನೋಡ್ರಿ.
ನಾವೆಲ್ಲ ಬಹಳ ಸಣ್ಣವರಾಗಿ ಒಂದು ದೊಡ್ಡ ಕೆಲಸ ಮಾಡ್ಬೇಕಂತ ಒಂದು ಉದ್ದೇಶ ಇಟ್ಟು ಒಂದೇನಾದ ಇದು ತಗೊಂಡು ಮುಂದೆ ಹೋಗ್ಬೇಕಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೌದಾ?
ಇದ್ರಾಗ ಒಪ್ಪು ತಪ್ಪು ಮತ್ತು ನಮ್ಮ ಕೈಲಿ ಎಲ್ಲ ಕರೆಕ್ಟ್ ಆಯ್ತು ಅಂತಿಲ್ಲ. ಆದ್ರೂ ನೀವು ಹಿರಿಯರಿದ್ರಿ, ನಿಮ್ಮ ಕೆಲಸದ ನಮ್ಗೆ ಹೇಳಾಕ ಮಾರ್ಗದರ್ಶನ ಮಾಡಾಕ.
ಇವಾಗ ಹೋದ್ರ ಹೋಗಿ ಸ್ವಲ್ಪ ಇನ್ನೊಂದು 15 ನಿಮಿಷ ಹೋಗಿ ಇನ್ನೊಂದು ಅರ್ಧ ತಾಸು ಬಿಟ್ಟು ಮಾಡಲಿ.
ಆ ಸಲ ನೀವು ಎಲ್ಲರೂ ಹೇಳ್ರಿ, ಏನಾರ ತಪ್ಪಾಯ್ತಾ ಇದ್ರು, ಏನಾರ ಎಲ್ಲಿ ಏನು ಮಾಡಬೇಕು ಏನಿಲ್ಲ. ಆದರೂ ನಮ್ಮ ಪ್ರಾಮಾಣಿಕವಾಗಿ ನಾವೆಲ್ಲ ಪ್ರಯತ್ನ ಮಾಡಿ ಬಸವಕುಮಾರ ಅಪ್ಪವ್ರದ್ದು ಏನು ಹೆಸರದ ಬಸವಕುಮಾರ ಅಪ್ಪರ ಕಾರ್ಯಗಳವ ನೋಡ್ರಿ.
ಡ್ರೈವರ್ ಅದೇನು ಗೊತ್ತಲ್ಲಲ್ಲ. 8 ಗಂಟೆ ಮಾಡ್ತಾರೆ.
ನಮ್ಮ ಹಲ್ಕಿ ಅಪ್ಪವ್ರದ್ದು ಹೋದ ಒಂದಿನ ಹಿಂಗೆ ಯಾರು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವ್ರ ಬಗ್ಗೆ ಅವ್ರು ಫಸ್ಟ್ ಒಂದೇ ಮಾತು ಹೇಳೋರು, ನೋಡ್ರಿ ನಿಮ್ಮ ಮಠ ಬಹಳ ಒಳ್ಳೆ ಮಠ ಅದ, ನಮ್ಗಿಂತ ನಮ್ಮ ಇನ್ಸ್ಟಿಟ್ಯೂಟ್ ಏನು ಬೆಳೆದದಲ್ಲ ಇದಕ್ಕಿಂತ ಹಳೆ ಇನ್ಸ್ಟಿಟ್ಯೂಟ್ ನಿಂದದ, ನಿಮ್ ಏನ್ ಸಂಸ್ಥೆದಾಗ ಏನ್ ಮಕ್ಕಳು ಕಲ್ತೇವ ನಮ್ಮ ಇನ್ಸ್ಟಿಟ್ಯೂಟ್ ಅಂತ ಬ್ರೈಟ್ ಮಕ್ಕಳವ.
ನೀವೇನ್ರಿ ಇಲ್ಲ, ನೀವು ಸ್ವಲ್ಪ ಬಿಟ್ಟಾಗ ಮಾಡ್ತಾರೆ ಸರ್ ಅಂತ ಹೇಳಿ. ಹ್ಞೂ ಹ್ಞೂ ಸರಿ ಸರಿ.
ಆದ್ರೂ ನೀವು ಎಲ್ಲ ಊರ್ದವ್ರು ಏನ್ ಮಾಡ್ಬೇಡ್ರಿ, ಒಂದೇ ಕೆಲಸ ಮಾಡ್ರಿ ಅಂದ್ರು. ನಾನು ಹಿಂಗೇನ್ ಮಾಡ್ಬೇಕಪ್ಪ ಅಂದ್ರೆ ಅವ್ರು ಒಂದೇ ಅಂದ್ರು, ನಿಮ್ದೇನ ಬಸವಕುಮಾರ್ ಅಪ್ಪವ್ರ ಅವ್ರ ಬಗ್ಗೆ ಒಂದು ಅಭಿನಂದನೆ ಗ್ರಂಥ ಬರೀರಿ, ಯಾಕಂದ್ರು ಮನುಷ್ಯರು ಹೋಯ್ತಾ ಗ್ರಂಥ ಹೋಗಲ್ಲ, ನಾವೆಲ್ಲ ಹೊಂಟೋಯ್ತೇವ್, ಇವತ್ತಿಲ್ಲ ನಾಳೆ ನಾಳೆ ನಾಡ್ದೆ ಹೋಯ್ತೇವ್. ಅದು ಗ್ರಂಥ ಏನದ ಅಜರಾಮರ್ ಇರ್ತದ, ಅವ್ರ ಕಾರ್ಯ ಅಜರಾಮರ್ ಇರ್ತದ. 50 ವರ್ಷ ಬಾದ್ ಯಾರ ಡಿಕ್ಷನರಿ ಓದೋರು ಬಸವಕುಮಾರ್ ಶಾಪುರ ಓದ್ಬೇಕಂದ್ರೆ ಏನ್ ಓದ್ಬೇಕು? ಹೇಳೋರು ಉಳ್ಯಾರ, ಬರೆಯೋರು ಏನಿರ್ತಾರೆ ಅದು ಇರ್ತಾರೆ. ಆ ಸಲ ಅದೇನು ಮಾತದ, ಅದು ಮಾತು ತಗೊಂಡು ಅಪ್ಪರು ಈ ವರ್ಷ ದೃಢ ನಿಶ್ಚಯ ಮಾಡ್ಯಾರ. ಈ ಏನದ ಏನು ಅಮೃತ ಗ್ರಂಥದ ಅವ್ರದ್ದು ಆ ಗ್ರಂಥ ಮಾಡೋದು ಅವ್ರ ಅದು ಕೂಡ ನಾವೆಲ್ಲ ಸಹಕಾರ ಮಾಡೋಣ. ಮುಂಬರುವ ದಿನದಲ್ಲಿ ಬಸವಕುಮಾರೇಶ್ವರ ಅಪ್ಪರಾಗಲಿ ನಮ್ಮ ಶರಣರ ಏನು ವಿಚಾರಧಾರ ಅದ ಅದೇ ಕುರಿತು ಬಸವ ಕೇಂದ್ರ ತಾಲೂಕು ಹುಣಸೂರು ವತಿಯಿಂದ ಹಳ್ಳಿ ಹಳ್ಳಿ ಪ್ರಚಾರ ಮಾಡಿ ಎಲ್ಲರಿಗೂ ಏನದ ಇದು ವಿಚಾರಧಾರ ಮೂಡಿಸುವಂತ ನಾವು ಪ್ರಾಮಾಣಿಕ ಕಾರ್ಯ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವು ಕೂಡ ಸಪೋರ್ಟ್ ಮಾಡ್ರಿ, ನೀವು ಕೂಡ ಮಾರ್ಗದರ್ಶನ ಮಾಡ್ರಿ. ಮತ್ತು ನಿಮ್ದು ಏನದ ಯಾರ ಸಜೆಷನ್ ಕೂಡ ತಿಳ್ಕೊರಿ, ನೀವು ಸಜೆಷನ್ ಕೊಟ್ಟು ನಿಮ್ಗೆ ಯಾವ ಯಾವ ಹಳ್ಳಿ ನಿಮ್ಗೆ ಬರೋದು ತಿಳ್ಕೊರಿ, ಆ ಹಳ್ಳಿಗೆ ಬರ್ರಿ. ಯಾಕಂದ್ರೆ ಇದು ನಮ್ಮ ಎಲ್ಲರ ಹುಣಸೂರ್ದವ್ರ ಜವಾಬ್ದಾರಿ ಅದ. ಏನಂದ್ರೆ ಈ ಭಾಗದ ಎಲ್ಲ ಕಡೆ ಈ ಅಪ್ಪರ್ದಾಗ್ಲಿ ನೀವು ಶರಣರ ವಿಚಾರಧಾರೆ ಪ್ರಚಾರ ಮಾಡೋ ಸಲುವಾಗಿ, ಆ ಸಲುವಾಗಿ ನನ್ನ ಎರಡು ಮಾತು ಕೇಳಿ.
ಆಗಮಿಸಿರುವಂಥ ರೇಖಾ ಕಡಾದಿಯವರೇ ಹಾಗೂ ಶ್ರೀದೇವಿ ಗಿಡದವರೇ ಹಾಗೂ ಆಪ್ತರಾಗಿರುವಂಥ ಶಕುಂತಲಾ ಪತ್ಲೆಯವರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಸೋದರ ಸೋದರಿಗೆ ಶರಣು ಶರಣಾರ್ಥಿಗಳು. ನಾವು ಏನು ಆಕಾಶ್ ಖಂಡಾಳೆ ಅವರು ಮತ್ತು ಅವ್ರ ಟೀಮ್ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಅವರೆಲ್ಲರಿಗೂ ನಮ್ಮ ಪರವಾಗಿ ಹಾಗೂ ಈ ಊರಿನ ಪರವಾಗಿ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟು ದೊಡ್ಡ ಕೆಲಸ 50ನೇ ದಿನ ಒಂದು ಅಭಿನಂದನೆ ಗ್ರಂಥ ಏನು ಬರಿತಾ ಇದ್ದಾರಲ್ಲ, ನಿಜವಾಗ್ಲೂ ಸಂತೋಷ ಆಗ್ತದೆ. ಯಾಕಂದ್ರೆ ನಮ್ಮ ಪೂಜ್ಯರ ಬಗ್ಗೆ ನಮಗೆ ಗೊತ್ತಿಲ್ಲ, ಈಗ ನಮ್ಮ ಮಕ್ಕಳಿಗೆ ಗೊತ್ತಾಗ್ಬೇಕಂತಂದ್ರೆ ಅದು ಗ್ರಂಥವನ್ನು ಈಗ ಎಲ್ಲರೂ ಎಜುಕೇಟೆಡ್ ಅದಾರ, ಎಲ್ಲರೂ ಕೂಡ ಎಜುಕೇಟೆಡ್ ಅದಾರ. ಅದು ಗ್ರಂಥವನ್ನು ಓದಿದಾಗ ನಮ್ಮ ಹುಣಸೂರು ತಾಲೂಕಿನಾಗ ಹುಣಸೂರು ಅಪ್ಪವ್ರು ಏನು ಮಾಡಿದಾರ ಅಂತ ನಮ್ಮ ಮಕ್ಕಳಿಗೆ ಗೊತ್ತಾಗ್ತದೆ. ಅದೇ ಆದರ್ಶದಿಂದ ನಮ್ಮ ಮಕ್ಕಳು ಕೂಡ ಮುಂದೆ ಬದುಕಲಿ ಅಂತಕ್ಕಂಥ ಉದ್ದೇಶದಿಂದ ಅಪ್ಪವರು ಮತ್ತು ಇಡೀ ಹುಣಸೂರು ಏನು ಈ ತಂಡದವರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಸಂತೋಷ ಆಗ್ತದೆ. ಆಕಾಶ್ ಖಂಡಾಳೆ ಅವರು ಏನು ಪ್ರೋಗ್ರಾಮ್ ಮಾಡ್ತಾ ಇದ್ದಾರಲ್ಲ, ನಾನು ಬಿಡುವಿದ್ದಾಗ ದಿನ ಆದ್ರೂ ಬರೋಕ್ ಪ್ರಯತ್ನ ಮಾಡ್ತೀನಿ, ಇಲ್ಲ ಅಂದ್ರೆ ಒಂದ್ ವಾರ ನಿಮ್ಮ ಜೊತೆಯಲ್ಲಿ ಬರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಇವತ್ತು ಇಷ್ಟು ದಿನ ನಾ ಇಷ್ಟು ಬೆಳಿಲಿಕ್ಕೆ ಕಾರಣ ಏನಂತಂದ್ರೆ ಇದು ಮಠ ಮತ್ತು ಪೂಜ್ಯರ ಆಶೀರ್ವಾದ. ಅಪ್ಪವ್ರ ಜೊತೆ ನಾವು ನೀವೆಲ್ಲರೂ ಕೂಡ ನಡ್ಕೊಂಡು ಬಸವಜನಕ್ಕೆ ಹೋಗಿದ್ದೆವು.